ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಉದಯವಾಗಿ ಇಂದಿಗೆ ಇಪ್ಪತ್ತೈದು ವರ್ಷಗಳಾದವು. ಈ ರಾಜ್ಯೋತ್ಸವ ಸಮಾರಂಭವನ್ನ ಅತ್ಯಂತ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲು ನಮ್ಮ ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರು ಉದ್ದೇಶಿಸಿ ಬೆಂಗಳೂರು ನಗರದ ಟೌನ್ ಹಾಲ್ನಲ್ಲಿ ನೈಜ ಸಂಘಟನೆಯ ನೈಜ ಸಂಭ್ರಮ ಕಾರ್ಯಕ್ರಮದ ಹೆಸರಿನಲ್ಲಿ ಕನ್ನಡಮ್ಮನ ಜನಪದ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಿಂದ ನೂರಾರು ಜನರು ಭಾಗವಹಿಸಲು ಇಂದು ಬೆಂಗಳೂರಿಗೆ ತೆರಳುತ್ತಿದ್ದೇವೆ ಎಂದು ಅವಳಿ ಜಿಲ್ಲೆಗಳ ಅಧ್ಯಕ್ಷರಾದ ರಾಜಶೇಖರ ನಮ್ಮ ಸುದ್ದಿ ವಾಹಿನಿಗೆ ತಿಳಿಸಿದರು. ಇಂದು ನಗರದ ಪಾರ್ವತಿ ನಗರದಲ್ಲಿರುವ ಜಿಲ್ಲಾ ಕಚೇರಿಯಲ್ಲಿ ನೂರಾರು ಜನರು ಒಟ್ಟಿಗೆ ಸೇರಿ ಇಲ್ಲಿಂದ ಬೆಂಗಳೂರಿಗೆ ತೆರಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವಳಿ ನಗರದ ಜಿಲ್ಲಾಧ್ಯಕ್ಷ ರಾಜಶೇಖರ್, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಉದಯವಾಗಿ ಇಂದಿಗೆ ಇಪ್ಪತ್ತೈದು ವರ್ಷಗಳು ಕಳೆದಿವೆ. ಈ ಅವಧಿಯನ್ನ ನಮ್ಮ ರಾಜ್ಯಾಧ್ಯಕ್ಷರು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಲು ಉದ್ದೇಶಿಸಿ ಬೆಂಗಳೂರಿನ ಪುಟ್ಟಣ್ಣ ಚಟ್ಟಿ ಅರ್ಥಪೂರ್ಣವಾಗಿ ಆಚರಿಸಲು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳಿಂದ ನೂರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತೆರಳುತ್ತಿದ್ದೇವೆ. ಕನ್ನಡ ಭಾಷೆ ಮತ್ತು ಕರ್ನಾಟಕ ಎಂಬುದನ್ನು ಇಡೀ ರಾಜ್ಯಕ್ಕೆ ತೋರಿಸಿಕೊಟ್ಟ ಶಿವರಾಮೇಗೌಡ ಅವರ ನಾಡು ನುಡಿಯ ಸೇವೆಗೆ ಅವರು ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅದರಂತೆ ನಾನು ಸಹ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಅವರ ಸಂಘಟನೆಯನ್ನ ಬಲಪಡಿಸಿ ಬೇರು ಮಟ್ಟದಿಂದ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಎರಡು ಜಿಲ್ಲೆಗಳಲ್ಲಿ ವೇದಿಕೆಯನ್ನ ಬಲಪಡಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಕರ್ನಾಟಕ ಶಿವರಾಮೇಗೌಡ ಬಣದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಲ್ಲಿ ಈ ಸಂಘಟನೆ ಆ, ಪ್ರಾರಂಭವಾಗಿ ಇವತ್ತು ಇಪ್ಪತ್ತೈದು ವರ್ಷದ ಆ, ಕನ್ನಡಮ್ಮನ ಜಾನಪದ ಸಮಾವೇಶಕ್ಕೆ ಇಪ್ಪತ್ತೈದು ವರ್ಷ ಆಗತ್ತೆ ನಮ್ಮ ಕ- ಶಿವರಾಮೇಗೌಡ ಬಣ ಇದಾಗಿ. ಇದಕ್ಕೆ ಇವತ್ತು ಬಳ್ಳಾರಿಯಿಂದ ಎಲ್ಲ ನಾವು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಕಡೆಯಿಂದ ಎಲ್ಲ ನಮ್ಮ ಕನ್ನಡಿಗ ಬಳ್ಳಾರಿ ಮತ್ತು ಜಿಲ್ಲೆ ವಿಜ- ಕನ್ನಡ ಅಭಿಮಾನಿಗಳು ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಶಿವರಾಮಬಣ ಇವತ್ತು ಉದ್ಘಾಟನೆ ಆಗಿ ಇಪ್ಪತ್ತೈದು ವರ್ಷ ಐತೆ. ಭಾಳ ಅದ್ಧೂರಿಯಾಗಿ ಬಳ್ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಸಮಾವೇಶನ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ ರಾಜ್ಯಾಧ್ಯಕ್ಷರು ಇವತ್ತು.
ಪತಿ ಅಂತ ಬಳ್ಳಾರಿ ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ನಾನು ಈ ಸಂಘಟನೆಯಲ್ಲಿ ಭಾಗವಹಿಸಿದ್ದೀನಿ. ಮೊಟ್ಟ ಮೊದಲಾಗಿ ಸಂಘಟನೆ ಅಂದರೆ ಏನೆಂಬುದು ನಮ್ಗೆ ಗೊತ್ತಿದ್ದಿಲ್ಲ. ನಮ್ಮದು ಗ್ರಾಮಾಂತರ ಹಳ್ಳಿಯೂರವರು. ಒಬ್ಬ ರಾಜಣ್ಣ ಜಿಲ್ಲಾಧ್ಯಕ್ಷರ, ಅವಳಿ ಜಿಲ್ಲೆಯ ಅಧ್ಯಕ್ಷರಾಗಿ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಅಧ್ಯಕ್ಷರಂತ ಗೊತ್ತಾಗಿ ಅವರ ಕೆಲಸಗಳನ್ನು ಮೆಚ್ಚಿ ನಾವು ಈ ಇದರಲ್ಲಿ ಸೇರಿದ್ದೀವಿ. ಯಾವ್ದು ನಮ್ಮ ರಕ್ಷಣಾ ವೇದಿಕೆ ನಮ್ಮ ಶಿವರಾಮಗೌಡ ಬಣದಲ್ಲಿ ಸೇರಿದ್ದೀವಿ. ಎದಕ್ಕಪ್ಪ ಅಂದರೆ ಕೆಲವು ರಾಜಣ್ಣನವರು ಸ್ವಂತ ವಿಷಯದಿಂದ ನಮ್ಮ ಸಂಘ ಸಂಸ್ಥೆಯಿಂದ ಪ್ರತಿಯೊಬ್ಬರಿಗೆ ಒಂದು ಬ್ಲಡ್ ಬೇಕಂದರೆ ಬ್ಲಡ್ ಅರೇಂಜ್ಮೆಂಟ್ ಮಾಡ್ತಾನೆ. ಒಂದು ಆಪ್ರೇಷನ್ ಆಗಬೇಕಪ್ಪ ಅಂದರೆ ಇಮ್ಡಿಯೇಟ್ಲಿ ಆಪ್ರೇಷನ್ ವ್ಯವಸ್ಥೆ ಡಾಕ್ಟ್ರುಗಳ ಹತ್ರ ಮಾತಾಡಿ ವ್ಯವಸ್ಥೆ ಮಾಡಿದಾನೆ. ಅದು ಎಕ್ಸಾಂಪಲ್ ಯಾರಿಗಪ್ಪ ಅಂದರೆ ನನಗೆ ಡಾಕ್ಟ್ರು ಟಿ ವಿ ಸೆಂಟ್ರ್ ರೂಮ್ನಲ್ಲಿ ನಮ್ಮ ಕಕ್ನವರು ಆಕ್ಸಿಡೆಂಟ್ ಆಗಿದ್ರು. ಹದಿನೈದು ದಿನ ಬಿಟ್ಟು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಇಡೀ ಅಣ್ಣಗೆ ಹಿಂಗೆ ಹಿಂಗೆ ಅಣ್ಣ, ಹಿಂಗೆ ಐತಣ್ಣ ರಾಜಣ್ಣನ ಅಂತಂತ ಹೇಳಿದ್ರೆ, ಇಮಿಡಿಯೇಟ್ಲಿ ತಿರ್ಗಾ ದಿನ ಹನ್ನೊಂದು ಗಂಟೆಗೆಲ್ಲ ಆಪ್ರೇಷನ್ ಮಾಡಿದ್ರು. ಬೆಡ್ ಬೇಕಂದ್ರೆ ಬೆಡ್ ಇಮಿಡಿಯೇಟ್ಲಿ ಬೆಡ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು. ಅದೇ ವಿಷಯಕ್ಕೆ ನಾವು ಇಡೀ ನಮ್ಮ ಬಳ್ಳಾರಿ ತಾಲೂಕು ಜನಾಂಗ ಎಲ್ಲ ನಾವು ಒಕ್ಕ ಒಕ್ಕಟ್ಟಾಗಿ ರಾಜಣ್ಣನ ಮುಖಾಂತರ ಈ ಈ- ಈ ಈ ಕನ್ನಡ ರಕ್ಷಣಾ ವೇದಿಕೆಯ ನಮ್ಮ ರಾಜಣ್ಣನ ನೇತೃತ್ವದಲ್ಲಿ ನಾವೆಲ್ಲ ಸಂಘಟನೆ ಮಾಡಿದ್ದೀವಿ. ಅದೇ ಅಣ್ಣನ ಮೆಚ್ಚುಗೆಯಿಂದ ನಾವು ಮಾಡಿದ್ದೀವಿ. ಇನ್ನು ಮುಂದೆ ದಿನದಲ್ಲಿ ಇಂಥ ರಾಜಣ್ಣ ಇನ್ನು ಮುಂದಕ್ಕೆ ಹೋಗ್ಬೇಕಂತ ನಮ್ಮ ಶಿವ ಶಿವರಾಮಗೌಡ.